ನಮಸ್ಕಾರ. ನಾನು ಗೋಪಿನಾಥ್ ಅಂತೇಳಿ.
ನಮಸ್ಕಾರ.
ನಾನು I am doing my business, own business. ನನಗೆ ಚೆಸ್ಟ್ ಪೈನ್ 2004ನಲ್ಲಿ ಬಂತು. ಆವಾಗ ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್ ತಗೊಂಡೆ. ಆವಾಗ
ಏನ್ ಹಾಸ್ಪಿಟಲ್ ಟ್ರೀಟ್ಮೆಂಟ್ ಅಂದ್ರೆ ಸ್ಟೆಂಟ್ ಹಾಕ್ಸ್ಕೊಂಡ್ರ?
ಇಲ್ಲ, ಫಸ್ಟ್ ಆಂಜಿಯೋಗ್ರಾಮ್ ಮಾಡಿದ್ರು. ಆಫ್ಟರ್ the angiogram ಆದ್ಮೇಲೆ ಆಂಜಿಯೋಬ್ಲಾಸ್ಟ್ ಮಾಡಿದ್ರು. ಒಂದು ಬ್ಲಾಕೇಜ್ ಆಗಿದೆ ಅಂತ ಹೇಳಿ ವಿಷಯ ತಿಳಿಸಿದ್ರು. ವಿಷಯ ಆದ್ಮೇಲೆ ನಾನು ಆಮೇಲೆ ಆಂಜಿಯೋ ಬ್ಲಾಸ್ಟ್ ಮಾಡಿದ್ರು. One more block little bit ಇದೆ, ಅದು ಫ್ಯೂಚರ್ ನಲ್ಲಿ ಬೈ ಮೆಡಿಸನ್ ಕರ್ಗೋಗುತ್ತೆ ಅಂತ ಹೇಳಿದ್ರು. ಆಮೇಲೆ ನನ್ನ ಕ್ಯಾರಿಯರ್ನ ನಾನು ಸ್ಟಾರ್ಟ್ ಮಾಡ್ಕೊಂಡೆ. ಅದಾದ ನಂತರ 2014 ಅಲ್ಲಿ ಮತ್ತೆ ನನಗೆ 2004, ಸಾರಿ, 2004 ನಲ್ಲಿ ಮತ್ತೆ ನನಗೆ ಪ್ರಾಬ್ಲಮ್ ಸ್ಟಾರ್ಟ್ ಆಯ್ತು. ಆವಾಗ ಒಂದು ಸ್ಟೆಂಟ್ ಹಾಕ್ಬೇಕು, ತಿರ್ಗಾ ಬ್ಲಾಕೇಜ್ ಜಾಸ್ತಿ ಆಗಿದೆ ಅಂತ ಹೇಳಿ ಆವಾಗ ಒಂದು ಬ್ಲಾಕೇಜ್ ಮಾಡಿಸ್ಕೊಂಡೆ. ಅದಾದ ನಂತರ ಆಮೇಲೆ ನನಗೆ ಮತ್ತೆ ಸ್ವಲ್ಪ ದಿನ ಕವರ್ ಆಯ್ತು, ಏನೋ ನಡ್ಕೊಂಡೇ ಬಂತು. ಅದಾದ ನಂತರ 2016 ಅಲ್ಲಿ ಮತ್ತೆ ಬ್ಲಾಕ್ ಅಂತ ಇಶ್ಯೂಸ್ ಬಂತು. I can't able to walk. So ಅದರಿಂದ ನಾನೇನ್ ಮಾಡಿದೆ, ನನಗೆ ಆ ಟೈಮಲ್ಲಿ ಮತ್ತೆ ಹಾಸ್ಪಿಟ್ಲಿಗೆ ಹೋದೆ, ಮತ್ತೆ ಆಂಜಿಯೋಗ್ರಾಮ್ ಮಾಡಿದ್ರು. ಆಂಜಿಯೋಗ್ರಾಮ್ ಮಾಡಿದಾದ್ಮೇಲೆ ಸ್ಟಿಲ್ ನಾನು ನಾರ್ಮಲ್ ಆಗಿ ಜೀವನ ಮಾಡ್ತಾ ಇದ್ದೀನಿ.
ಅಲ್ಲ, ಸ್ಟೆಂಟ್ ಹಾಕಿದ್ರ 2006?
2016 ಅಲ್ಲಿ ಮೂರ್ ಸ್ಟೆಂಟ್ ನನಗೆ ಮೂರ್ ಸ್ಟೆಂಟ್ ಯೂಸ್ ಮಾಡಿದ್ದಾರೆ.
ಅಂದ್ರೆ ಮೂರ್ ಸ್ಟೆಂಟ್.
ಅದಾದ ನಂತರ ನನಗೆ ಮತ್ತೆ ಇವಾಗ ಅಂದ್ರೆ 2024 ನಲ್ಲಿ ಮತ್ತೆ ನನಗೆ ಬ್ರೀತಿಂಗ್ ಪ್ರಾಬ್ಲಮ್ಮು, ಮತ್ತೆ ವಾಕ್ ಮಾಡದೆ ಆಗದೆ ಅಂತ ಪರಿಸ್ಥಿತಿ ಬಂತು. ನಾನು ಮತ್ತೆ ಅದೇ ಹಾಸ್ಪಿಟ್ಲಿಗೆ ಹೋಗಿ ಟ್ರೀಟ್ಮೆಂಟ್ಗೆ ಅಂತ ಹೋದೆ. ಅವರು ಒಂದ್ಸಲಿ ನಿಮಗೆ ಈ ತರ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ಮೇಲೆ ಅವ್ರು ಇದ್ಕೊಂಡು ಎಲ್ಲ ಚೆಕಪ್ ಮಾಡ್ಬಿಟ್ಟು ಒಂದು ಮತ್ತೆ ಆಂಜಿಯೋಗ್ರಾಮ್ ಮಾಡಿದ್ರು.
ಮತ್ತೆ ಆಂಜಿಯೋಗ್ರಾಮ್ ಮಾಡಿದ್ರ?
ಮತ್ತೆ ಆಂಜಿಯೋಗ್ರಾಮ್ ಮಾಡಿದ್ಮೇಲೆ ಅವ್ರು ಹೇಳಿದ್ರು, ಲಿಟಲ್ ಬಿಟ್ ಬ್ಲಾಕೇಜ್ ಏನು ಅಂತ ಮೈನರ್ ಬ್ಲಾಕೇಜ್ ಇದೆ, ಅದನ್ನ ಸ್ಟೆಂಟ್ ಹಾಕಿರೋದ್ರಿಂದ ಅದನ್ನೆಲ್ಲ ಮಾಡಕ್ಕಾಗಲ್ಲ, ಆಪರೇಷನ್ ಬೇಕಾಗಿಲ್ಲ, ಬೈ ವೇ ಆಫ್ ಮೆಡಿಸನ್ ನೀವು ಮಾಡ್ಕೋಬಹುದು ಅಂತ. Till today I am taking more than 10 to 15, 12 to 10 to 12 tablets per day I am using for my heart problem.
ಅಲ್ಲ, ಬೆಳಿಗ್ಗೆ ಹೊತ್ತು ಯೂಸ್ ಮಾಡ್ತೀರಾ, ಮಧ್ಯಾಹ್ನ, ಸಾಯಂಕಾಲ?
ಬೆಳಗ್ಗೆ ಒಂದು 7 tablet I am using, ಮಧ್ಯಾಹ್ನ ಎರಡು ಟ್ಯಾಬ್ಲೆಟ್, ರಾತ್ರಿ ಎರಡು ಟ್ಯಾಬ್ಲೆಟ್ ಯೂಸ್ ಮಾಡ್ತಾ ಇದ್ದೀನಿ. ಇದು ಪ್ರಾಬ್ಲಮ್ ಆದ್ಮೇಲೆ ನನಗೆ ಒಂಥರ ಬಹಳ ಬೇಸರ ಆಯ್ತು. ಬೇಸರ ಆದ್ಮೇಲೆ ಈ ತರ ಕೋರ್ಮಂಗ್ಲಲ್ಲಿ ಒಂದು ಹಾಸ್ಪಿಟ್ಲ್ ಇತ್ತು. ಅಲ್ಲಿ ನನಗೆ ಯಾರೋ ಹೇಳಿದ್ರು, ಬೈ ವಿತೌಟ್ ಮೆಡಿಸನ್, ವಿತೌಟ್ ಇದಿಲ್ದೇನೆ ಬೈ ಮಾಡ್ತಾರೆ, ಟ್ರೀಟ್ಮೆಂಟ್ ಮಾಡ್ತಾರೆ ಅಂತ ಹೇಳಿ ಕೇಳ್ಪಟ್ಟೆ. ಇದಕ್ಕೆ ಏನ್ ಟ್ರೀಟ್ಮೆಂಟ್, ಬೆಸ್ಟ್ ಟ್ರೀಟ್ಮೆಂಟ್ ಅಂತೇಳಿ ಅವ್ರು ಥಿಂಕ್ ಮಾಡಿ, ಆಮೇಲೆ ಇವಾಗ ನಾನು ಒಂದು ಟ್ರೀಟ್ಮೆಂಟ್ ಅಲ್ಲಿ ಇದ್ದೀನಿ. 35 days ಒಂದು ಟ್ರೀಟ್ಮೆಂಟ್ ಇದೆ. ಸೈಮಲ್ಟೇನಿಯಸ್ ಆಗಿ ಸಪ್ಲಿಮೆಂಟ್ರಿ ಎವ್ರಿ ಸ್ಯಾಟರ್ಡೆ ಒಂದು ಡ್ರಿಪ್ಸ್ ಅನ್ನ ಆಡ್ ಮಾಡ್ತಾ ಇದ್ದಾರೆ ನಮ್ಗೆ. ಸೊ ಆ ಕಂಪ್ಯಾರಿಸನ್ ಮಾಡಿ ಈ ಕಂಪ್ಯಾರಿಸನ್ ಮಾಡ್ತಾ ಇದ್ದಾಗ ನನಗೆ ಏನ್ ಫೀಲ್ ಅನ್ನಿಸ್ತಾ ಇದೆ ಅಂದ್ರೆ, I can walk as a freely. ನಾರ್ಮಲ್ಲಿಗೆ ಇವಾಗ ವಾಕ್ ಮಾಡ್ತಾ ಇದ್ದೀನಿ. ಎನಿ ಸ್ಟ್ರಕ್ ಆಗುವಂತದ್ದು ಇಲ್ಲ. ಎಲ್ಲಾರು ಅಂದ್ರೆ ಸ್ವಲ್ಪ ಸ್ಟೀಪ್ ಅಲ್ಲಿ ಇರ್ಬೇಕಾದ್ರೆ ನನ್ಗೆ ನಿಂತ್ಕೊಂತಾನೆ ಇದೀನಿ ಇವತ್ತಿಗೂ. ಆದ್ರೂ ನನಗೆ ಫೀಲ್ ಬೆಟರ್ ಅನ್ನಿಸ್ತಾ ಇದೆ. ನನಗೆ ಇವತ್ತಿನ ಟ್ರೀಟ್ಮೆಂಟ್ ಅಲ್ಲಿ ನನಗೆ ಬೆಟರ್ ಅನ್ನಿಸ್ತಾ ಇದೆ. I will feel little bit happy on my life, little bit ಹ್ಯಾಪಿಗಿಂತ important ಏನೋ ಇಲ್ಲಿ ಟ್ರೀಟ್ಮೆಂಟ್ ತಗೊಂಡಿಕ್ಕೆ ನನಗೆ ಬೆನಿಫಿಟ್ ಸಿಕ್ಕಿದೆ ಅಂತ ಹೇಳಿ ನಾನು ಕಂಗ್ರಾಚುಲೇಟ್ ಮಾಡ್ತಾ ಇದ್ದೀನಿ ಆ ಹಾಸ್ಪಿಟ್ಲ್ಗೆ.
Thank you.
ನನ್ನ ಕಡೆಯಿಂದ ನಾನು ಇದುವರೆಗೂ ಇನ್ನೂ ಟ್ರೀಟ್ಮೆಂಟ್ ಅಲ್ಲೇ ಇದ್ದೀನಿ.
ಇನ್ನು ನಿಮಗೆ ಪೂರ್ತಿಯಾಗಿ ಮುಗ್ದಿಲ್ಲ. ನಿಮಗೆ ಎಷ್ಟು, 23ನೇದು ಇರ್ಬೋದಲ್ವಾ? 23, 22ನೇದು ಇರ್ಬೋದು. 22ನೇದು ಇನ್ನೂ ಸಹ ನಿಮಗೆ ಇನ್ನೂ ಒಂದು 13 EECP ಹಾಕ್ತಾ ಇದೀವಿ. ಸೊ ನೀವು ಆಂಜಿಯೋಗ್ರಾಮ್ ಮಾಡಿ, ಮಾತ್ರೆ ಎಲ್ಲ ನುಂಗಿ, ಇದೆಲ್ಲ ಮಾಡಿ ಆದ್ಮೇಲೆ ವಾಕ್ ಮಾಡಕ್ ಆಗ್ತಾ ಇತ್ತ ನಿಮ್ ಕೈಲಿ?
ಆವಾಗ ಅಷ್ಟು ಮಾಡಕ್ ಆಗ್ತಾ ಇರ್ಲಿಲ್ಲ. ನಾನು ಟ್ಯಾಬ್ಲೆಟ್, ಕಂಟಿನ್ಯೂ ಟ್ಯಾಬ್ಲೆಟ್ ತಗೊಂಡು, means doctor also indicated that whatever the medicine we are giving only as a supplementary basis ಅಷ್ಟೇ. ನನ್ನ ಅನಿಸಿಕೆ, ಇದು ಬಂದು time being as a killer ತರ, ಜ್ವರ ಬಂದ್ರೆ ಏನ್ ಮೆಡಿಸನ್ ತಗೊಂಡ್ರೆ ಹೋಗುತ್ತೆ ಅನ್ನೋ ತರ ಆ ಫೀಲ್ನೆಸ್ ನನಗೆ ಇವತ್ತಿಗೂ ಇದೆ. ಬಟ್ ಸಾಲ್ವ್ ಅಂತೂ ಆಗಿಲ್ಲ. What ever the suggestion ನಾವು ತಗೊಂಡು ಇವಾಗ ಮಾಡ್ತಾ ಇದ್ದೀನಿ. ನನಗೆ ಇದರಲ್ಲಿ ಒಂದು ಅಚೀವ್ಮೆಂಟ್ ಅಂತ ಕಾಣ್ತಾ ಇದೆ. I feel little bit feel happy.
Okay. ಇವಾಗ ಎಷ್ಟು ಕಿಲೋಮೀಟರ್ ನೀವು ವಾಕ್ ಮಾಡಕ್ ಸಾಧ್ಯ ಆಗ್ತಾ ಇದೆ?
ಈ ಮೊದಲು ನನಗೆ ಜಸ್ಟ್ ಒಂದು ಹಾಫ್ ಕಿಲೋಮೀಟರ್ ಕಡೆ ನಾನು ಮಾಡಕ್ ಆಗ್ತಾ ಇರ್ಲಿಲ್ಲ. After this all this exercise, what are the treatment has been taken, ನಾನು ಎಲ್ಲ ಈ ಎಕ್ಸರ್ಸೈಸ್ ಅನ್ನು ನೋಡಾದ್ಮೇಲೆ now I can walk maximum. After food ನಾನು ಮೊದಲೇ ತಗೊಳ್ತಾನೆ ಇರ್ಲಿಲ್ಲ, ವಾಕ್ ಮಾಡಕ್ ಆಗ್ತಾ ಇರ್ಲಿಲ್ಲ. ಇವತ್ತು ನಾನು ಈ ಟ್ರೀಟ್ಮೆಂಟ್ ತಗೊಂಡಾದ್ಮೇಲಿಂದ ನನಗೇನು ಅನಿಸ್ತಾ ಇದೆ, I can comfortably walk with 2 kilometers to 3 kilometer. I am little bit ಸ್ವಲ್ಪ ಸ್ಟೀಪ್ ಆಗಿದ್ದಾಗ ಜಾಗದಲ್ಲೂ ಇವತ್ತು ನಿಂತ್ಕೋಬೇಕು. ಒಂದು ಫ್ಯೂ ಸೆಕೆಂಡ್ ನಿಂತ್ಕೊಂಡು ಮೂವ್ ಮಾಡ್ತೀವಿ. ಅಲ್ಲಿ ನನಗೆ ಅದು ಆಗುತ್ತೆ. ಆ ಫ್ಯೂ ಸೆಕೆಂಡ್ ಕಳೆದೋದ್ಮೇಲೆ ಮತ್ತೆ I can walk
Very freely.
Very freely. So these the symptoms I am getting by nowadays. So I am happy on the my condition today.
Okay, ನಾವೀಗ ನಿಮಗೆ ECP ಅಂತ ಅನ್ನೋದು ಟ್ರೀಟ್ಮೆಂಟ್ ಅಂದ್ರೆ ಕೊಡ್ತಾ ಇದೀವಿ. It's a mechanical process, it is not in pharmacological actions, okay? So ಇದರಿಂದ ನಿಮಗೆ ಇದೊಂದಕ್ಕೆ ಅಂತಲೇ ಯೂಸ್ ಆಗಲ್ಲ, ಹಾರ್ಟ್ಗೆ ಅಂತಲೇ ಒಂದಕ್ಕೆ ಯೂಸ್ ಆಗಲ್ಲ. ಇದರಲ್ಲಿ ಮಲ್ಟಿಪಲ್ ಯೂಸಸ್ ಇರುತ್ತೆ. ಲೈಕ್ ಅಲ್ಝೈಮರ್ಸು, ನಿಮಗೆ ಲಿವರ್ದು, ಕಿಡ್ನೀಸು, ಇಂಥವಕ್ಕೆಲ್ಲದಕ್ಕೂ ಸಹ ಇದು ಬೆನಿಫಿಟ್ ಆಗುತ್ತೆ. ಸೊ ನಿಮ್ದು ಕ್ವಾಲಿಟಿ ಆಫ್ ಲೈಫ್ ಅವಾಗೂ ಇವಾಗೂ ಏನು ನಿಮಗೆ ಚೇಂಜಸ್ ಕಾಣ್ತಾ ಇದೆ?
Quality of life now I am 60 years, 60, 67 years. Compared to on the path on life, compared to after the age of my old age. Also, I got a happy.
ಆತ್ಮೀಯರೇ, ನಮ್ಮಿಂದ ಚಿಕಿತ್ಸೆ ಪಡೆದವರ ಇಂದಿನ ಸಮಸ್ಯೆ, ಅನುಭವ ಹಾಗೂ ಫಲಿತಾಂಶಗಳನ್ನು, ಅಂದರೆ ಪೇಷಂಟ್ ರಿವ್ಯೂ ಬಗ್ಗೆ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಹಂಚಿಕೊಳ್ಳಲು ಇಚ್ಛೆ ಪಡುತ್ತೇವೆ. ನೀವು ವೀಕ್ಷಿಸಲು, ಚರ್ಚಿಸಲು, ಮಾಹಿತಿ ಪಡೆಯಲು ಇಚ್ಛಿಸಿದರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಹಾಗೂ ಶೇರ್ ಮಾಡಬಹುದು.